ಮಾದಕ ವಸ್ತು ಜಾಲದ ವಿರುದ್ಧ ಮುಂದುವರೆದ ಶೋಧ, 860 ಗ್ರಾಂ ಗಾಂಜಾ ವಶ, ಓರ್ವನ ಬಂಧನ. ಮೈಸೂರು ನಗರ ಪೊಲೀಸರಿಂದ ಮಾದಕ ವಸ್ತುಗಳ ವಿರುದ್ಧ ಸಮರ ಮುಂದುವರೆದಿದೆ. ನಿನ್ನೆ ಬುಧವಾರ ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್ ಅವರ ನೇತೃತ್ವದಲ್ಲಿ ನಗರ ವ್ಯಾಪ್ತಿಯ ಹಲವೆಡೆ ದಾಳಿಯನ್ನ ನಡೆಸಲಾಗಿದೆ. 11 ಕಾಲೇಜ್ ಹಾಸ್ಟೆಲ್ಗಳ, ಖಾಸಗಿ ಹಾಸ್ಟೆಲ್ಗಳು ಪ್ರತ್ಯೇಕವಾಗಿ ಬಾಡಿಗೆಗೆ ಪಡೆದು ತಂಗಿರುವಂತಹ ವಿದ್ಯಾರ್ಥಿಗಳ ಕೊಠಡಿಗಳ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಗಾಂಜಾ ಸೇವನೆ ಮಾಡಿದ 140 ಶಂಕಿತರನ್ನ ವಶಕ್ಕೆ ಪಡೆಯಲಾಗಿದ್ದು, NDPS ಕಾಯ್ದೆ ಅನ್ವಯ ಓರ್ವನನ್ನ ಬಂಧಿಸಲಾಗಿದೆ. ಒಟ್ಟಾರೆಯಾಗಿ 860 ಗ್ರಾಂ ಗಾಂಜಾ ವಶವನ್ನ ಪಡೆದುಕೊಳ್ಳಲಾಗಿದೆ.